ಮಸ್ಕಿಯಲ್ಲಿ ಕಾಶಿ ಜಗದ್ಗುರುಗಳ ಆಶೀರ್ವಚನ, ಮಕ್ಕಳಿಗೆ ಮೊದಲು ಸಂಸ್ಕಾರ ಕಲಿಸಿ ಹೇಳಿಕೆ. ಶ್ರೀ ರೇಣುಕಾಚಾರ್ಯ ಬಸವೇಶ್ವರ ಜಯಂತ್ಯೋತ್ಸವ. ಮಸ್ಕಿ ಗಚ್ಚಿನ ಹಿರೇಮಠದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವೀರಶೈವ ಲಿಂಗಾಯತ ಜಂಗಮ ಸಮಾಜದ ವತಿಯಿಂದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಹಾಗೂ ಅಯ್ಯಾಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಪೂಜ್ಯ ಆರಾಧ್ಯ ದೈವ ಶಟಸ್ಥಲ ಬ್ರಹ್ಮ ಶ್ರೀ ವರರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ನಡೆದ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗ್ಗೆ ರೇಣುಕಾಚಾರ್ಯರ ಮಹಾರುದ್ರ ಅಭಿಷೇಕ, ವಿಶೇಷ ಮಂಗಳಾರತಿ ಮಾಡಲಾಯಿತು. ಪೂಜ್ಯರ ಸನ್ನಿಧಿಯಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಹಾಗೂ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನು ಮಾಡಿ ಜೈಕಾರ ಘೋಷಣೆಗಳೊಂದಿಗೆ ಕಳಸ ಕನ್ನಡಿ, ಡೊಳ್ಳು ಭಜನೆ ಬಾಜಿಯೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ನಂತರ ಮಹಾಪ್ರಸಾದ ವಿತರಿಸಲಾಯಿತು. ಸಾಯಂಕಾಲ ಧರ್ಮಸಭೆ ಕಾರ್ಯಕ್ರಮದಲ್ಲಿ ಕಾಶಿ ಜಗದ್ಗುರುಗಳ ಭಗವತ್ಪಾದರು ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಒಗ್ಗಟ್ಟಿನಲ್ಲಿ ಬಲವಿದೆ, ಎಲ್ಲ ಮಸ್ಕಿ ವೀರಶೈವ ಲಿಂಗಾಯತ ಜಂಗಮ ಸಮಾಜದವರು ಇಂತಹ ಕಾರ್ಯಕ್ರಮವನ್ನು ಮಾಡಿರುವುದು ನಮಗೆ ಸಂತೋಷವನ್ನು ತಂದಿದೆ. ಎಲ್ಲರಿಗೂ ಶ್ರೀಗಳ ಆಶೀರ್ವಾದ, ಮಕ್ಕಳಿಗೆ ಸಂಸ್ಕಾರ ಕಲಿಸಿ ಎಂದು ಕರೆಯನ್ನು ನೀಡಿದರು. ಗುರುಲಿಂಗ ಜಂಗಮ ಲಿಂಗವನ್ನು ಪೂಜಿಸುವುದರಿಂದ ಮಾಡಿದ ಪಾಪ ಕರ್ಮಗಳು ದೂರವಾಗುವುದು ಎಂದು ತಿಳಿಸಿದರು. ಮಸ್ಕಿಯ ಹಿರೇಮಠದ ಪೂಜ್ಯ ಶ್ರೀ ಪರರುದ್ರಮುನಿ ಶಿವಾಚಾರ್ಯರು ಹಾಗೂ ಸಿಂಧನೂರಿನ ಅಂತರಗಂಗೆ ಪಂಪಯ್ಯ ಸಾಲಿಮಠ ವಿರಚಿತ ವೀರೇಶ್ ಸಾಲಿಮಠ ಗಾಯನದ ಭಕ್ತಿ ಮಂದಾರ ಧ್ವನಿ ಸುರುಳಿ ಬಿಡುಗಡೆ ಮಾಡಲಾಯಿತು. ಶ್ರೀಗಳ ಕರಿಬಸಯ್ಯ ಸ್ವಾಮಿ ಹಾಗೂ ಸಿಂಧನೂರಿನ ಉದ್ಯಮಿ ಶ್ರೀಮತಿ ಗೀತಾ ರಾಜೇಶ್ ಹಿರೇಮಠ ಅವರಿಗೆ ಶ್ರೀಗಳ ಶ್ರೀರಕ್ಷೆ ಮಾಡಲಾಯಿತು. ಅಧ್ಯಕ್ಷರು ಹಾಗೂ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಸೇರಿದಂತೆ ಮುಖಂಡರಿಗೆ ಶ್ರೀಗಳ ಶ್ರೀರಕ್ಷೆ ನೀಡಲಾಯಿತು. ಪೂಜ್ಯರ ಆಶೀರ್ವಾದ ಪಡೆದ ಭಕ್ತರು ಪುನೀತರಾದರು. ಸುತ್ತಮುತ್ತಲಿನ ಭಕ್ತರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ Virupakshaiah Swami Salimath, N K S T V four, Maski.
ಹಾಕಿಕೊಟ್ಟಿದೆ ಅನ್ನುವಂಥ ಮಾತನ್ನು ಹೇಳ ಬಯಸ್ತಾ ಇದ್ದೆ. ಬಹಳ ಸುಂದರವಾಗಿರುವಂತ ಧರ್ಮ, ಎಲ್ಲರನ್ನು ಒಂದುಗೂಡಿಸುವಂತ ಧರ್ಮ ಇದು. ಬಹುತೇಕ ಬೇರೆ ಬೇರೆ ಧರ್ಮದ ಸಂಸ್ಕಾರಗಳು ಆಯಾಯ ವರ್ಗ ವರ್ಣದವರಿಗೆ ಸೀಮಿತವಾಗಿದ್ರೆ, ಲಿಂಗ ಧಾರಣೆಯಾಗಿರ್ಬೋದು, ಭಸ್ಮ ರುದ್ರಾಕ್ಷ ಧಾರಣೆಯಾಗಿರ್ಬೋದು, ಮಂತ್ರ ಜಪವಾಗಿರ್ಬೋದು, ಯಾವುದೇ ಭೇದವನ್ನು ಮಾಡಲಾರದೆ ಮನುಷ್ಯ ಮಾತ್ರರ ಕಲ್ಯಾಣಕ್ಕಾಗಿ ಉಪದೇಶ ಮಾಡಿರ್ತಕ್ಕಂಥ ಧರ್ಮ ಇದು. ಅದಕ್ಕೆ ಈ ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಜಗದ್ಗುರು ಪಂಚಾಚಾರ್ಯ ಭೂಲೋಕಕ್ಕೆ ಅವತಾರ ತಾಳುವಂತ ಸಂದರ್ಭದೊಳಗೆ ಶಿವನೇ ಪಂಚಾಚಾರ್ಯಗೆ ಆದೇಶ ಮಾಡ್ತಾನೆ, ಸ್ಥಾಪಯಿಷ್ಯಥ ಭೂಲೋಕೆ ತಾರೀಕಿನಂದು ಕೇದಾರ ಪೀಠದ ಜಗದ್ಗುರು ಪೀಠದ ಆಚಾರ್ಯರು ಅಕ್ಷಯ ತೃತೀಯ ದಿವಸ ಪ್ರಾಕಟ್ಯವನ್ನು ಹೊಂದಿದರು. ಇವತ್ತು ಪಂಚಮಿ ಇದೆ ಮತ್ತು ಉಜ್ಜಯಿನಿ ಪೀಠದ ದಾರುಕಾಚಾರ್ಯ ಆದಿ ಪಂಚ ಆಚಾರ್ಯರ ಪ್ರಕಟವಾಗಿರ್ತಕ್ಕಂಥ ದಿವಸ ಇದೆ. ಮಹಾತ್ಮ ಬಸವಣ್ಣವರು ಕೂಡ ಯೋಗ ಯೋಗ ಅನ್ನುವಂಥ ಅಕ್ಷಯ ತೃತೀಯ ದಿವಸ ಅವರು ಕೂಡ ಜನ್ಮ ತಾಳಿದರು. ನಮ್ಮ ಆಚಾರ್ಯರು ಶರಣರು ಬೇರೆ ಬೇರೆ ತಿಥಿಗಳಲ್ಲಿ ಜನ್ಮ ತಾಳಿದ್ರು ಕೂಡ ಆಯಾಯ ತಿಥಿಗಳಲ್ಲಿ ಅವರ ಜನ್ಮೋತ್ಸವನ್ನ ಪ್ರಾಕಟ್ಯ ಮಹೋತ್ಸವವನ್ನು ಆಚರಿಸಿದರು ಸೂಕ್ತವಾಗಿದ್ರು ಕೂಡ ಇತ್ತೀಚೆಗೆ ಆಚಾರ್ಯರಲ್ಲಿ ಶರಣರಲ್ಲಿ ಕಂದಕವನ್ನು ನಿರ್ಮಾಣ ಮಾಡಿ.